ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಆರೋಗ್ಯಕರವಾದಂಥ ಜ್ಯೂಸ್ ತಂದಿದ್ದೀನಿ. ಈ ಜ್ಯೂಸ್ಗೆ ಏನೆಲ್ಲ ಹಾಕಿ ಮಾಡಿದೆ, ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಹಾಗೆ ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗಿ. ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಇದಕ್ಕೆ ಈ ಜ್ಯೂಸ್ನ ಸಿಂಪಲ್ಲಾಗಿ ಮಾಡಿದ್ರೂ ಆರೋಗ್ಯಕ್ಕೆ ಭಾಳ ಚಲೋ ಅಂತಂದು ಇದು ಬೆಳಗಿಂದ ಹೊತ್ತು ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಆಹಾ ಮಸ್ತ್, ಒಂದು ಟಿಫಿನ್ ಬೇಡ ಏನು ಬೇಡ ಅನ್ಸುತ್ತೆ, ಅಷ್ಟು ಹೆಲ್ದಿ ಫುಡ್ ಜ್ಯೂಸ್ ಆಗೈತಿ. ಬರ್ರಿ ಇದನ್ನು ಹೆಂಗೆ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ಮತ್ತು ಇದ್ರ ಹೆಸರು ಹೇಳಿಲ್ಲಲ್ರಿ, ಇದು ಕ್ಯಾರೆಟ್ ಬೀಟ್ರೂಟ್ ಪುದೀನ ಜ್ಯೂಸ್ ನಾನು ಮಾಡಿದ್ದು. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಬೀಟ್ರೂಟ್ನ ಕ್ಲೀನ್ ಮಾಡಿಕೊಂಡು ಸ್ವಚ್ಛಾಗಿ ತೊಳ್ಕೊಂಡು ಈ ಥರ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡೀನಿ. ಒಂದು ಕಪ್ನಷ್ಟು ಕ್ಯಾರೆಟ್ನ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡೀನಿ. ಒಂದು ಕಾಲು ಭಾಗದಷ್ಟು ಲಿಂಬೆ ಹಣ್ಣಿಂದ ಹೋಳು ಇಟ್ಕೊಂಡೀನಿ. ಆಮೇಲೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಇಟ್ಕೊಂಡೀನಿ, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಒಂದು ಹತ್ತು ಹದಿನೈದು ಪುದೀನ ಮತ್ತು ಚಾಟ್ ಮಸಾಲ ಮತ್ತು ಕೆಂಪು ಉಪ್ಪು ತೊಗೊಂಡೀನಿ. ಇಷ್ಟಾದ್ರೆ ಸಾಕು ನೋಡಿರಿ, ಫಟಾಫಟ್ ಮಾಡ್ಕೋಬೋದು. ಈಗ ಕ್ಯಾರೆಟ್, ಬೀಟ್ರೂಟ್ ಮತ್ತು ಪುದೀನ ಹಾಕ್ಕೊಂಡೆ. ಆಮೇಲೆ ಇದಕ್ಕೆ ನಾನು ಹಾಕ್ಕೊಂಡಿದ್ದು ಒಂದು ಅರ್ಧ ಇಂಚ್ನಷ್ಟು ಶುಂಠಿನ ಶುಂಠಿನ ಹಾಕ್ಕೊಂಡೆ. ಆಮೇಲೆ ಈಗ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಇದು ಕೆಂಪು ಉಪ್ಪು ತೊಗೊಂಡೀನಿ ನಾನು. ನೀವು ಬೇಕಂದ್ರೆ ಬ್ಲ್ಯಾಕ್ ಸಾಲ್ಟನ್ನು ಹಾಕೋಬೋದು. ಒಂದು ಕಾಲು ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಂಡೆ. ಒಂದು ಕಾಲು ಭಾಗದಷ್ಟು ಲಿಂಬೆಹಣ್ಣಿನ ರಸ ಹಾಕೋತೀನಿ. ಇಷ್ಟು ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ಈಗ ನೋಡಿರಿ, ಒಂದು ಗ್ಲಾಸ್ ನೀರಿನಾಗ ಒಂದು ಅರ್ಧದಷ್ಟು ನೀರು ಹಾಕ್ಕೊಂಡು ಮೊದಲು ರುಬ್ಕೋತೀನಿ. ಆಮೇಲೆ ಮತ್ತೊಂದು ಸಲ ನೀರು ಹಾಕ್ಕೊಂಡು ಮತ್ತೆ ಪೂರ ನುಣ್ಣಗಾಗಂಗೆ ರುಬ್ಕೋಬೇಕು. ಈಗ ನೋಡಿರಿ ಇಷ್ಟು ರೆಡಿ ಆತಿದು. ಇನ್ನು ಇನ್ನೂ ಒಂದು ಸಲ ರುಬ್ಕೋಬೇಕು, ಇದನ್ನ ಸೋಸ್ಕೋತೀನಿ. ಈಗ ಎಲ್ಲ ನೀಟಾಗಿ ಸೋಸ್ಕೊಂಡು ಮತ್ತೊಂದು ಸಲ ಹಾಕ್ಕೋಬೇಕಂದ್ರೆ ಸ್ವಲ್ಪ ಚಟ್ ಚಟ್ ಉಳ್ದಿರ್ತೈತಲ್ಲ, ಅದನ್ನು ಇನ್ನೊಂದು ಸಲ ಮಿಕ್ಸರಿಗೆ ಹಾಕ್ಕೊಂಡ್ರೆ ಫುಲ್ ನುಣ್ಣಗೆ ಆಗ್ತೈತಿ. ಆದರೂ ಸ್ವಲ್ಪ ಅಂದ್ರೆ ತುರಿದು ಹಾಕ್ಬೇಕಿತ್ತೇನೋ ನಾನು, ಇರಲಿ, ಆದರೆ ಇಷ್ಟು ಜ್ಯೂಸ್ ಬಂತು, ಚಲೋ ಬಂತು ನೋಡಿರಿ. ಮತ್ತೊಮ್ಮೆ ರುಬ್ಬಿ ಹಾಕ್ಕೊಂಡೆ. ಒಟ್ಟು ಒಂದು ಮೂರು, ಎರಡು ಅರ್ಧ ಮೂರು ಗ್ಲಾಸ್ನಷ್ಟು ಜ್ಯೂಸ್ ಬಂತು. ಇಷ್ಟು ರೆಡಿ ಆತಲ್ರಿ. ಇದನ್ನು ಖಾಲಿ ಹೊಟ್ಯಾಗ ಡೈಲಿ ಅಥವಾ ಎರಡು ದಿನಕ್ಕೆ ಒಂದು ಸಲ ಹಿಂಗೆ ಕುಡಿದ್ರೆ ಭಾಳ ಚಲೋ.
ಇದು ಹೆಂಗೆ ಕೆಲಸ ಮಾಡ್ತೈತಿ ಅಂತ ತೂಕ ಇಳ್ಸಕ್ಕೂ ಸಹಾಯ ಮಾಡ್ತೈತಿ.
ಕೊಬ್ಬು ಕರಗಿಸಕ್ಕೂ ಸಹಾಯ ಮಾಡ್ತೈತಿ ಬೀಟ್ರೂಟ್. ಮತ್ತು ಮೂಳೆಗಳಿಗೂ ಬಲ ಅಂದ್ರೆ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಹಂಗೆ ಮತ್ತು ರಕ್ತಹೀನತೆನ ಕಡಿಮೆ ಮಾಡ್ತೈತಿ ಅಂತಲೂ ಹೇಳ್ತಾರೆ. ಇದರಿಂದ ಭಾಳ ಉಪಯೋಗ ಅದಾವೆ ರೀ. ಇನ್ನೂ ಹಲವಾರು ಉಪಯೋಗಗಳದಾವು. ಹಾಗಾಗಿ ಇದನ್ನು ಆದಷ್ಟು ಡೈಲಿ ಒಂದು ಗ್ಲಾಸ್ ಕುಡಿಬೋದು. ನೀವು ಚಾಟ್ ಮಸಾಲ ಅದು ಇಷ್ಟಪಡಲಿಲ್ಲ ಅಂದ್ರೆ ಬರೀ ಪುದೀನ, ಶುಂಠಿ ಮತ್ತು.
ಕ್ಯಾರೆಟ್ ಅಷ್ಟೇ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರು ನೀಟಾಗಿ ರುಬ್ಕೊಂಡು ಕುಡಿಬೋದು. ಮತ್ತು ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಟ್ರೈ ಮಾಡಿ, ಆಮೇಲೆ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಮುಂದಿನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.